ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಂಸತ್ನಲ್ಲಿ ಪ್ರತಿಧ್ವನಿಸಿದ ನಮ್ಮ ಮೆಟ್ರೋ ದರ ಏರಿಕೆ ವಿಚಾರ, Siddaramaiah ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಲಾಗಿದೆ. ಅಂದರೆ ಇವರ ಹೆಜ್ಜೆಯಿಂದಾಗಿ ಈ ರೀತಿ ಆಗಿದೆ ಅನ್ನುವಂಥ ವಿಚಾರ ಅಲ್ಲಿ ಪ್ರಸ್ತಾಪವಾಗಿದೆ. Siddaramaiah ನವರು ಹೇಳ್ತಿರೋದೇ ಬೇರೆ, ರೊಚ್ಚಿಗೆದ್ದ ಜನ ಮಾಡ್ತಿರೋದೇನೀಗ? ಮಹತ್ವದ ಬೆಳವಣಿಗೆ ಈ ದರ ಏರಿಕೆಯ ಬೆನ್ನಲ್ಲೇ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕನ್ನಡಿಗರಿಗೆ ಬರೆ ಮೇಲೆ ಬರೆ, ಅದು ಯಾರು ಹಾಕಿದ್ರು ಬರೆ ಅನ್ನೋದು ಪ್ರಶ್ನೆ ಆಮೇಲೆ, ಆದರೆ ಬರೆ ಮೇಲೆ ಬರೆ. ಹಾಲಿನ ದರ ಏರಿಕೆ ಆಯಿತು, ಆದರೂ ರೈತರ ಪ್ರೊಟೆಸ್ಟು ನಮಗೆ ಸಿಗ್ತಿಲ್ಲ. ಹಾಲಿನ ದರ ಏರಿಕೆ ಆದರೆ ಅದರ ಪ್ರತಿಯಾಗಿ ರೈತರಿಗೆ ಬೆಂಬಲ ಕೊಡುವಂಥ ಬೆಲೆ ಕೊಡ್ತಾರಲ್ಲ, ಅದು ಬೆಂಬಲದ ದರ ಅದು ಜಾಸ್ತಿ ಆಗ್ಬೇಕಲ್ವಾ? ಅವರದ್ದು ಪ್ರೊಟೆಸ್ಟು ಅಲ್ಲಿ, ರೈತರದ್ದು ಪಾಪ. ನೀರಿನ ದರ, ಬಸ್ ಟಿಕೆಟು ಎಲ್ಲ ವಿಚಾರಗಳಲ್ಲಿಯೂ ಕೂಡ ಜನರ ಮೇಲೆ ಬರೆ. ಈ ಆಲ್ಕೋಹಾಲ್ದು ಬಿಟ್ಟು ಹಾಕಿ, ಅವ್ರ ಕಷ್ಟ ಅವ್ರಿಗೆ ಅವ್ರು ನೋಡ್ಕೊಳ್ತಾರೆ, ಜನ ಅದಕ್ಕೆ ಅಪಸ್ವರ ಎತ್ತಲ್ಲ, ಕುಡಿಯೋವ್ರ ಕಷ್ಟ ಅದು. ಹಾಲಿಂದ ಆಲ್ಕೋಹಾಲ್ ತನಕ ಎಲ್ಲ ದರ ಏರಿಕೆ ಆಗಿದೆ. ರಿಜಿಸ್ಟ್ರೇಷನ್ ಪ್ರೈಸ್, ವಾಹನದಿಂದ ಹಿಡಿದು ಭೂಮಿ ಎಲ್ಲದರಲ್ಲೂ ಕೂಡ ಬರೆ ಬೀಳ್ತಿದೆ. ಇಷ್ಟು ಸಾಲದು ಅಂತ ಈಗ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟದ್ದಲ್ವ, ರಾಜಧಾನಿಗೆ ಎಲ್ಲ ಕಡೆಯವರು ಬಂದು ದುಡಿತಿದ್ದಾರೆ, ಓದ್ತಾ ಇದ್ದಾರೆ, ಎಲ್ರಿಗೂ ಹೊರೆ ಬಿದ್ದಿದೆ, ಬರೆ ಬಿದ್ದಿದೆ. ಮೆಟ್ರೋ ಅನ್ನೋ ಕಾನ್ಸೆಪ್ಟ್ ಬಂದಿರೋದು ಯಾಕೆ? ಎಲ್ಲ ಕಡೆಗಳಲ್ಲೂ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ಗೆ ಜನ ಒಗ್ಗಿಕೊಳ್ಬೇಕು. ಅವ್ರಿಗೆ ಈಸಿ ಆಗಿದ್ರೆ ಒಗ್ಕೊಳ್ತಾರೆ, ಅದ್ರ ಮೊರೆ ಹೋಗ್ತಾರೆ. ಇಲ್ಲ ಹೆಂಗೋ ಪ್ರೈವೇಟ್ ವೆಹಿಕಲ್ ತಗೊಂಡೇ ಎಳ್ಕೊಂಡು ಹೋಗ್ತಾ ಇರ್ತಾರೆ. ಈಗ ಮತ್ತೆ ಅದೇ ಸಿಸ್ಟಮ್ಗೆ ವಾಪಸ್ ಆಗ್ತಿದ್ದಾರೆ. ಬೆಂಗಳೂರಲ್ಲಿ ಇದ್ದಕ್ಕಿದ್ದಂತೆ ಟ್ರಾಫಿಕ್ ಜಾಮ್ ಜಾಸ್ತಿ ಆಗ್ತಿದೆ, ಮೆಟ್ರೋದಲ್ಲಿ ಜನ ಇಲ್ಲದೆ ಬಣಗುಡ್ತಾ ಇದೆ ಮೆಟ್ರೋ. ಅಂಥ ದೃಶ್ಯಗಳನ್ನು ಇತ್ತೀಚಿನ ದಿನಗಳಲ್ಲಿ ನೋಡಿದ್ದೇ ಇಲ್ಲ. ಇರುವೆ ಇರುವೆ ಸಾಲ್ ರೀತಿಯಲ್ಲಿ ಜನ ಜಂಗುಳಿನೇ ಕಾಣಿಸ್ತಾ ಇತ್ತು ಮೆಟ್ರೋದಲ್ಲಿ. ಕಾಲಿಡೋದಕ್ಕೆ ಜಾಗ ಇಲ್ದಿರುವಷ್ಟು ಜನ ಮೆಟ್ರೋದ ಮೂಲಕ ಹೋಗ್ತಾ ಇದ್ರು. ಸಮಯ ಉಳಿತಾಯ, ಟ್ರಾಫಿಕ್ ಕಿರಿಕಿರಿ ಇಲ್ಲ ಅನ್ನೋ ಕಾರಣಕ್ಕೆ. ಆದ್ರೆ ಈ ದರ ಹೆಚ್ಚಳ ಮಾಡಿದ್ದೇ ಮಾಡಿದ್ದು, ಏನು ಕಡಿಮೆ ಪ್ರಮಾಣದಲ್ಲ ಹೈಕ್ ಮಾಡಿರೋದು, 100% ಹೈಕು ಕೆಲವು ಕಡೆ ಈ ಶಾರ್ಟ್ ಡಿಸ್ಟೆನ್ಸ್ಗೆಲ್ಲ. ಯಾವ ದೊಡ್ಡ ಪ್ರಮಾಣದಲ್ಲಿ 60 ರೂಪಾಯಿ ಇದೆ, 90 ರೂಪಾಯಿ ಆಗಿದೆ, 20 30, 30 ಇದ್ದಿದ್ದು 50, ಈ ರೀತಿಯಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಇದು ನಮ್ಮ ತಿಂಗಳ ಬಜೆಟ್ನ ಮೇಲೆ ಸಿಕ್ಕಾಪಟ್ಟೆ ಹೊರೆಯಾಗತ್ತೆ ಅಂತ ಸಿಡ್ದೆದ್ದಿರೋ ಜನ ಮೆಟ್ರೋ ಕಡೆಗೆ ಹೋಗಲ್ಲ. ಅದೇನು ಮಾಡ್ತಿರೋ ಮಾಡ್ಕೊಳ್ಳಿ. ಸರ್ಕಾರ ಅದು ಯಾವ ಸರ್ಕಾರನಾದರೂ ಆಗಲಿ, ಕೇಂದ್ರನೋ ರಾಜ್ಯನೋ, ಮೊದಲು ಇದನ್ನು ಮತ್ತೆ ಮರುಪರಿಶೀಲಿಸಿ ಬೆಲೆ ನಿಗದಿ ಮಾಡಿ, ಇಲ್ಲ ನಾವು ಬರಲ್ಲ ಅಂತ ಸೆಡ್ಡು ಹೊಡೆದಿದ್ದಾರಲ್ವ. ಈಗ ನೋಡಿ, ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ತೀವ್ರ ಕೆಸರೆರಚಾಟ ನಡೀತಿದೆ. ಮೆಟ್ರೋ ನಿಲ್ದಾಣಗಳಲ್ಲಿ ಒಂದ್ ಕಡೆ ಬಿಜೆಪಿ ಪ್ರೊಟೆಸ್ಟು, ಒಂದ್ ಕಡೆ ಕಾಂಗ್ರೆಸ್ ಪ್ರೊಟೆಸ್ಟು. ಅವ್ರು ಮಾಡಿದ್ದಾರೆ ಅಂತ ಇವರು, ಇವ್ರ ಮೇಲೆ ಅವರು ಮುಗಿ ಬೀಳ್ತಿದ್ದಾರಲ್ವ. ಸಂಸತ್ನಲ್ಲಿ Tejaswi Surya ಈ ವಿಚಾರವನ್ನು ಎತ್ತುಕೊಂಡಿರೋದು ಕೂಡಲೇ ಕೂಡಲೇ ಕಡಿಮೆ ಆಗಬೇಕು ಅಂತ ಆಗ್ರಹಿಸಿ ರಾಜ್ಯ ಸರ್ಕಾರದ ಯಾವ ನಡೆಯಿಂದಾಗಿ ಹಿಂಗಾಗಿದೆ ಅಂತ ಅವರು ಇಡ್ತಾ ಹೋಗ್ತಾರೆ. ಅಂದ್ರೆ ಬಿಜೆಪಿ Siddaramaiah ನವರ ಕಡೆಗೆ ಬಾಣ ಬಿಟ್ಟಿದೆ. ಸಂಸತ್ನಲ್ಲಿ ಆಗಿದ್ದೇನು ನೋಡಿ, ನಮ್ಮ ಮೆಟ್ರೋ ಪ್ರಯಾಣ ದರ ಏರಿಕೆಯನ್ನು ವಿರೋಧಿಸಿ ಬೆಂಗಳೂರು ದಕ್ಷಿಣ ಸಂಸದ Tejaswi Surya ಅವರು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ ಶೂನ್ಯ ವೇಳೆಯಲ್ಲಿ. ಏನ್ ಹೇಳ್ತಾರೆ ಅವರು? ಇದರಿಂದ ಮಧ್ಯಮ ವರ್ಗಕ್ಕೆ, ವಿದ್ಯಾರ್ಥಿ ವರ್ಗಕ್ಕೆ ತುಂಬಾ ಹೊಡೆತ ಬಿದ್ದಿದೆ, ತೊಂದರೆಯಲ್ಲಿದ್ದಾರೆ. ಕರ್ನಾಟಕ ಸರ್ಕಾರದ ಮನವಿಯ ಮೇರೆಗೆ Tejaswi Surya ಅವರಲ್ಲಿ ಸಂಸತ್ನಲ್ಲಿ ಮಾತಾಡಿದ್ದು, ಕರ್ನಾಟಕ ಸರ್ಕಾರದ ಮನವಿಯ ಮೇರೆಗೆ ಕೇಂದ್ರದಿಂದ ಮೆಟ್ರೋ ದರ ಪರಿಶೀಲನೆ ಮಾಡುವಂತಹ ಮತ್ತು ನಿಗದಿಪಡಿಸುವಂತಹ ಒಂದು ಸಮಿತಿ ರಚನೆಯಾಗತ್ತೆ. ಕರ್ನಾಟಕ ಸರ್ಕಾರದ ಮನವಿಯ ಮೇರೆಗೆ ಸಮಿತಿ ರಚನೆಯಾಗತ್ತೆ. ಆ ಸಮಿತಿಯ ಪ್ರಸ್ತಾವನೆ ಸದ್ಯ ರಾಜ್ಯದಲ್ಲಿ ಜಾರಿಯಾಗಿದೆ. ಆ ಸಮಿತಿ ಪ್ರಸ್ತಾವನೆಯನ್ನ ಜಾರಿಗೊಳಿಸೋದು ಕಡ್ಡಾಯ, ಅಂದ್ರೆ ಆ ರೀತಿಯ ನಿಯಮ ಇರೋದ್ರಿಂದ. ಆದರೆ ರಾಜ್ಯ ಸರ್ಕಾರದ ಮನವಿಯ ಮೇರೆಗೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
Speaker, sir, the state government of Karnataka recently requested to constitute a fare fixation committee to review the prices of the Bengaluru Metro. And this fare fixation committee has come up with a proposal to raise the metro prices, the ticket prices of the Bengaluru Metro, and in some instances more than 100% rise in the metro ticket prices has been taken place. This has greatly impacted the middle class of Bengaluru city who use metro as a means of transportation every single day to work and college education purposes. This has made Bengaluru Metro the most expensive metro in the country. My request through you to the concerned authority, Speaker sir, is to immediately review the anomalies in the Fare Fixation Committee report and rationalize the pricing of the ticket prices of Bengaluru Metro so that the poor, the common people.
Thank you. Shri Rahul Kaswanji.
ಹಲವೆಡೆ ಮೆಟ್ರೋ ದರ 100% ಹೆಚ್ಚಾಗಿದೆ. ಇದರಿಂದ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ, ಮಧ್ಯಮ ವರ್ಗದವ್ರಿಗೆ. ನಗರದ ಸಾರಿಗೆ ವ್ಯವಸ್ಥೆ ಸುಧಾರಿಸುವಲ್ಲಿ ಸುಸ್ಥಿರ ಪರಿಹಾರ ಆಗಬೇಕಿತ್ತು ಮೆಟ್ರೋ, ಆಗಿತ್ತು ಒಂದು ಹಂತಕ್ಕೆ. ಆದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಲೆ ಜಾಸ್ತಿ ಮಾಡಿರೋದಿದೆಯಲ್ಲ, ಇಡೀ ದೇಶದಲ್ಲೇ ಬೆಂಗಳೂರು ಮೆಟ್ರೋ ಕಾಸ್ಟ್ಲಿ ಆಯ್ತು ಈಗ. ಡೆಲ್ಲಿಗಿಂತ ಜಾಸ್ತಿ, ಈ ಬಾಂಬೆಯಲ್ಲಿ ಹತ್ತತ್ರ ಆಲ್ಮೋಸ್ಟ್ ಹಾಗೆ ಇದೆ. ಆದರೆ 90 ರುಪೀಸ್ ಇದೆಲ್ಲ ಅತಿ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗಿರೋದ್ರಿಂದ ಬೆಂಗಳೂರೇ ಕಾಸ್ಟ್ಲಿಯೆಸ್ಟ್ ಅಂತ ಈಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಆಕ್ರೋಶ ವ್ಯಕ್ತವಾಗ್ತಿದೆ.
ಅದನ್ನೇ ಹೇಳ್ತಾ ಹೋಗ್ತಾರೆ ಅವ್ರು. ದುಬಾರಿ, ಅತ್ಯಂತ ದುಬಾರಿ, ದೇಶದಲ್ಲಿಯೇ ಅತ್ಯಂತ ದುಬಾರಿ ಮೆಟ್ರೋ ಅನ್ನುವಂಥ ಪಟ್ಟ ಹೊತ್ಕೊಳ್ಳೋ ಹಾಗಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ವಾಗ್ದಾಳಿ ನಡೆಸಿ ಕರ್ನಾಟಕ ಸರ್ಕಾರದ ಮನವಿಯ ಮೇರೆಗೆ ಇದಾಗಿದೆ ಅಂತ ಅವರು ವಾಗ್ದಾಳಿ ನಡೆಸಿದ್ದಾರೆ. ಆದರೆ Siddaramaiah ನವರು ಆನ್ಸರ್ ಮಾಡ್ತಿರೋದೇನು? Siddaramaiah ನವರು ಬಿಜೆಪಿಯವರು ಇಲ್ಲ ಸಲ್ಲದ ಕಥೆ ಕಟ್ತಿದ್ದಾರೆ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, BMRCL ನಮ್ಮ ಕಂಟ್ರೋಲಲ್ಲಿ ಬರೋದೇ ಇಲ್ಲ, ಹಾಗಾಗಿ ನಾವು ಹೆಂಗೆ ಇದನ್ನು ಹೆಚ್ಚಿಸೋಕಾಗತ್ತೆ? ಕೇಂದ್ರ ಸರ್ಕಾರಕ್ಕೆ ಇವರು ಪತ್ರ ಬರೆದಿದ್ರು ಮೆಟ್ರೋದವರು, ಕೇಂದ್ರ ಸರ್ಕಾರದವರು ಇದಕ್ಕೆ ಜವಾಬ್ದಾರರು ಅನ್ನೋ ರೀತಿಯಲ್ಲಿ ಈಗ ಬಿಜೆಪಿಯ ವಿರುದ್ಧ, ಅಂದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಕೈ ಕಾರ್ಯಕರ್ತರ ಹೋರಾಟ ಶುರುವಾಗಿದೆ. ಕಾಂಗ್ರೆಸ್ ಅವ್ರ ವಿರುದ್ಧ ಮುಗಿಬಿದ್ದಿದೆ. Siddaramaiah ನವರ ರಿಪ್ಲೈ ಹೇಗಿದೆ ನೋಡಿ, ಇದು ಕರ್ನಾಟಕ ಸರ್ಕಾರದ ನಿಯಂತ್ರಣದಲ್ಲಿ ಇಲ್ವೇ ಇಲ್ಲ. ಮೆಟ್ರೋ ಪ್ರಯಾಣ ಟಿಕೆಟ್ ದರ ಏರಿಕೆ ಬಗ್ಗೆ ಅವರು ಸ್ಪಷ್ಟನೆಯನ್ನೇ ಕೊಟ್ಟಿದ್ದಾರೆ. ಈ ಬಗ್ಗೆ ಮೆಟ್ರೋ ರೈಲು ನಿಗಮವನ್ನ ಕೇಂದ್ರ ರಾಜ್ಯ ಸರ್ಕಾರ ಜಂಟಿಯಾಗಿ ಆರಂಭ ಮಾಡಿದ್ದು, ಅಂದ್ರೆ BMRCL ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಭಾಗಿತ್ವ 50-50 ಎರಡೂ ಕಡೆಯಿಂದ ಎಲ್ಲ ಸಾಲದು ಅಂತ ಈಗ ದೊಡ್ಡ ಮಟ್ಟದಲ್ಲಿ ಮೆಟ್ರೋ ದರ ಹೆಚ್ಚಳ ಆಕ್ರೋಶಕ್ಕೆ, ಜನಾಕ್ರೋಶಕ್ಕೆ ಕಾರಣ ಆಗಿದ್ದು, ಮೆಟ್ರೋವನ್ನೇ ಬಹಿಷ್ಕರಿಸೋ ತನಕ ಬೆಂಗಳೂರಿಗರು ರೊಚ್ಚಿಗೆದ್ದಿದ್ದಾರೆ. ಅದೇನ್ ಮಾಡ್ತಿರೋ ಮಾಡ್ಕೊಳ್ಳಿ, ನೀವು ಚೆನ್ನಾಗಿ ಕಲೆಕ್ಷನ್ ಆಗಬೇಕು ಅಂತ ತಾನೇ ಜಾಸ್ತಿ ಮಾಡಿದ್ದೀರಾ, ನಾವು ಬರೋದೇ ಇಲ್ಲ, ಇನ್ನಷ್ಟು ದುಪ್ಪಟ್ಟು ನಷ್ಟ ಆಗಲಿ ನಿಮ್ಗೆ ಆಗ ಗೊತ್ತಾಗತ್ತೆ ಅಂತ ಈಗ ಸೆಡ್ ಹೊಡೆದಿದ್ದಾರೆ ಬೆಂಗಳೂರಿನ ಜನ. ಸೊ ಇದು ರಾಜ್ಯದ ಕೇಂದ್ರದ ಈ ಮೂವ್ ಅನ್ನೋದು ನಿರ್ಧಾರ ಮಾಡಬೇಕು. ಸಮಿತಿ ಈ ನಿರ್ಧಾರ ತಗೊಳ್ಳೋದಿಕ್ಕೆ ಕಾರಣ ಆದವರು ಮೂಲ ಯಾರು ಅಂತ ಈಗ ಕಂಡು ಹಿಡಿಯೋದೇ ಬಹಳ ದೊಡ್ಡ ಟಾಸ್ಕ್ ಆಗಿದೆ ಎಲ್ರಿಗೂ ಕೂಡ. ನೋಡಿ, ಈ ಕ್ರೆಡಿಟ್ ತಗೊಳ್ಳೋದಿಕ್ಕೆ ಬಿಜೆಪಿ ಕಾಂಗ್ರೆಸ್ ಇಬ್ರು ಸಿಕ್ಕಾಪಟ್ಟೆ ಪೈಪೋಟಿಗೆ ಬಿದ್ದಿದ್ವು ಹಿಂದೆ. ನಾವು ದರ ಪರಿಷ್ಕರಣೆ ಆಗದಂತೆ ತಡೆದಿದ್ದು ಅಂತ ಬಿಜೆಪಿ ಕ್ರೆಡಿಟ್ ತಗೊಂಡಿತ್ತು. ನಮ್ಮ ಕಾಲದಲ್ಲಿ ಇಷ್ಟೆಲ್ಲ ಲೈನ್ ಆಯ್ತು ಅಂತ ಕಾಂಗ್ರೆಸ್ನವರು ನಾವೇ ಅಡಿಪಾಯ ಹಾಕಿದ್ದು ಇದಕ್ಕೆಲ್ಲ ಅಂತ ಸಿಕ್ಕಾಪಟ್ಟೆ ಪ್ರಚಾರವನ್ನು ತಗೊಂಡಿದ್ರು. ನಮ್ಮ ಕಾಲದಲ್ಲಿಯೇ ಇದಕ್ಕೆ ಎಲ್ಲ ರೂಪುರೇಷೆ ರೆಡಿ ಆಗಿದ್ದು ಅಂತ. ಆದ್ರೆ ಈಗ ಮಾತ್ರ ದರ ಏರಿಕೆ ಹೊಣೆಯನ್ನ ಯಾರೂ ಹೊರೋದಕ್ಕೆ ರೆಡಿ ಇಲ್ಲ, ಜನರೇ ಹೊರಬೇಕಾಗಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ನ ಕ್ರೆಡಿಟ್ ಎಕ್ಸಾಂಪಲ್ ಕೊಡೋದಾದ್ರೆ 2017ರಲ್ಲಿ ಮೊದಲ ಹಂತ ಪೂರ್ಣಗೊಂಡಿತ್ತಲ್ವ, ಆಗ 76 ಕಿಲೋಮೀಟರ್ ವಿಸ್ತಾರ ಇತ್ತು. ನಗರದ ಸಂಚಾರ ನಾಡಿಯಾಗಿ ಪರಿವರ್ತನೆ ಆಗ್ತಿದೆ, ಇದೆಲ್ಲ ನಮ್ಮ ಸಾಧನೆ ಅಂತ ಬಿಜೆಪಿ ಸರ್ಕಾರ ಕ್ರೆಡಿಟ್ ತಗೊಂಡಿದ್ದು. ಹಾಗೆ ದರ ಪರಿಷ್ಕರಣೆ ವಿಚಾರದಲ್ಲೂ ಕೂಡ ಇತ್ತೀಚೆಗಾದದ್ದೇನು ಪರಿಷ್ಕರಣೆ ಪ್ರಸ್ತಾವನೆ ಹೋಗಿತ್ತಲ್ಲ, ಆಗ ಕೇಂದ್ರ ಸರ್ಕಾರ ಹೆಚ್ಚಿನ ಮಾಹಿತಿ ಕೊಡಿ ಇದ್ರ ಬಗ್ಗೆ ಅಂತ ಕೇಳುವ ಮೂಲಕ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿತ್ತು. ಸೊ ಬೆಲೆ ಏರಿಕೆಯನ್ನ ನಾವು ತಡೆದಿದ್ದೀವಿ ಅನ್ನೋ ರೀತಿಯಲ್ಲಿ ಆ ಕ್ರೆಡಿಟ್ ಕೂಡ ಬಿಜೆಪಿ ನಾಯಕರು ತಗೊಂಡಿದ್ರು. ಹಾಗೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ನಮ್ಮ ದೂರದೃಷ್ಟಿತ್ವದ ಫಲ, ಅಡಿಗಲ್ಲು ಹಾಕಿದ್ ನಾವು, ಅನುದಾನ ಕೊಟ್ಟಿದ್ದು ನಾವು. ಈಗ ಕೇಂದ್ರ ರಾಜ್ಯದ 50-50 ಅಲ್ವಾ, ಇದು ಜಂಟಿಯಾಗಿ ನಿರ್ಮಿಸಿರುವಂಥ ಒಂದು ಪ್ರಾಜೆಕ್ಟ್ ಅಲ್ವಾ. ಅನುದಾನ ಕೊಟ್ಟಿದ್ದು ನಾವು ಅಂತ ಹೇಳ್ಕೊಂಡಿದ್ರು. ಯಾವ ಯಾವ ಹಂತದಲ್ಲಿ ಯೋಜನೆಗೆ ಸಂಬಂಧಪಟ್ಟಂತೆ ಏನೇನು ಬೆಳವಣಿಗೆಗಳಾದವು ಅನ್ನೋದ್ರ ಬಗ್ಗೆ ಅಂಕಿಅಂಶಗಳನ್ನು ಮುಂದಿಟ್ಟು ಸಮರ್ಥನೆ ಮಾಡಿಕೊಂಡಿದ್ರು ಕಾಂಗ್ರೆಸ್ನವರು. ಇದೆಲ್ಲ ನಮ್ಮ ಸಾಧನೆ ಅಂತ. ಈ ಹಿಂದೆ ಮನವಿ ಹೋದಾಗ ಕೇಂದ್ರ ಸರ್ಕಾರ ಬೆಲೆ ಏರಿಕೆಗೆ ಬ್ರೇಕ್ ಹಾಕಿದೆ ಅಂತ ಕ್ರೆಡಿಟ್ ತಗೊಂಡಿದ್ರು ಬಿಜೆಪಿಯವರು. ಈಗಲೂ ಮಾತಾಡ್ಲಿ ಅಂತ ಕಾಂಗ್ರೆಸ್ನವರು ಸೆಡ್ ಹೊಡೆದಿದ್ದಾರೆ. ಪ್ರತಿಯಾಗಿ ಈ ಕಡೆಯಿಂದನೂ ಪ್ರೊಟೆಸ್ಟ್ ಆಗ್ತಿದೆ. ಸೊ ರಾಜ್ಯ ಸರ್ಕಾರವೇ ಮನವಿ ಇಟ್ಟು ಈ ಬೆಳವಣಿಗೆಗೆ ಕಾರಣ ಆಗಿದೆ ಅಂತ ಬಿಜೆಪಿ ಈ ಕಡೆ ಬೆರಳು ತೋರಿಸ್ತಾ ಇದ್ರೆ, ಇದು ಕೇಂದ್ರ ಸರ್ಕಾರದ ನಡೆ ಅಂತ ಕಾಂಗ್ರೆಸ್ ಮುಗಿಬೀಳ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.